ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೊರೋನಾ ಬಂದವರು ಇನ್ನೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿನೇ ರಾಜ್ಯವ್ಯಾಪಿ ಗೋಳಾಟ ನರಳಾಟಗಳು ಮತ್ತೆ ಮಿತಿಮೀರ್ ಹೋಗ್ತಾ ಇವೆ.
ರಾಜ್ಯದ ಜನರಿಗೆ ಕಷ್ಟ ಬಂದಾಗ ಕೇಳಬೇಕಾದ ನಾಡದೊರೆಯೇ ಮನೆ ಬಾಗಿಲು ಹಾಕೊಂಡು ಒಳಗ್ ಸೇರ್ಕೊಂಡವ್ರೆ. ಆದ್ರೆ ಹೊರಗೆ ಜನರು ಪಡ್ತಿರೋ ಕಷ್ಟಗಳು ಅಷ್ಟಿಷ್ಟಲ್ಲ. ಬಿಎಸ್ವೈ ಮನೆ ಸುತ್ತಲಿನ ಎಲ್ಲ ರಸ್ತೆಗಳು ಬಂದಾಗಿವೆ. ಆಂಬ್ಯುಲೆನ್ಸ್ ಓಡಾಟಕ್ಕೂ ಪೊಲೀಸರು ಬಿಡ್ತಿಲ್ಲ. ರೋಗಿ ಕರ್ಕೊಂಡು ಹೋಗ್ತಿದ್ದ ಆಂಬ್ಯುಲೆನ್ಸ್ ತಡೆದ್ರು ಪೊಲೀಸರು. ಇನ್ನೊಂದು ಕಡೆ ಬಳ್ಳಾರಿಯಲ್ಲಿ ಮೋಕಾದ ಸರ್ಕಾರಿ ಆಸ್ಪತ್ರೆ ಹೊರಗೆ ರೋಗಿಯೊಬ್ಬರು ಸತ್ತಿದ್ದಾರೆ. ಅಪ್ಪನ ಮೃತದೇಹದ ಮುಂದೆ ಕೂತು ಮಕ್ಕಳು ಅಳೋ ದೃಶ್ಯ ಮನ ಕರಗುವಂತೆ ಮಾಡಿತ್ತು. ಬೆಳಗಾವಿಯಲ್ಲಿ ನೋಡಿ, ಜಿಲ್ಲಾಸ್ಪತ್ರೆಯಲ್ಲಿ ಬೆಡ್ ಸಿಗದೆ ವೃದ್ಧೆಯೊಬ್ಬರು ವಾಪಸ್ ಹೋಗಿದ್ದಾರೆ. ಬೆಡ್ ಅಷ್ಟೇ ಅಲ್ಲ, ಡಾಕ್ಟರ್ ಕೂಡ ಇಲ್ಲ ಅನ್ನೋದು ಸಂಬಂಧಿಕರ ಆರೋಪ.
ಈಗ ಬೆಡ್ ಸಿಗ್ಲಿಲ್ಲ ರೀ?
ಬೇಡ ಆಯ್ತು ಅಣ್ಣತ್ತಾರ, ಒಳಗೆ ಇಟ್ಟಾರ. ಒಂದು ತಾಸು ಆತ, ಡಾಕ್ಟರ್ ಬಂದಿಲ್ಲ, ಏನಿಲ್ಲ, ಮತ್ತು ಆಕ್ಸಿಜನ್ ಇಲ್ಲ, ಏನಿಲ್ಲ ಅನ್ನತ್ತಾರ. ಆಯ್ತು, ನಾವು ಮನೆಗೆ ತೊಗೊಂಡು ಹೋಗತ್ತಾರ ವಾಪಸ್.
ಸಿಎಂ ತವರು ಜಿಲ್ಲೆ ಶಿವಮೊಗ್ಗದ ಶಿಕಾರಿಪುರದಲ್ಲಿರೋ ಪ್ರತಿಷ್ಠಿತ ಕೊಟ್ಟೂರೇಶ್ವರ ಆಸ್ಪತ್ರೆ ಇದು. ಕೆಮ್ಮು ಅಂತ ಬಂದ 58 ವರ್ಷದ ಮಹಿಳೆಗೆ ಕೊರೋನಾ ಬಂದಿದೆ ಅಂತ ಅಡ್ಮಿಟ್ ಮಾಡಿಕೊಂಡ್ರು. 15 ದಿನ ಆದ್ಮೇಲೆ ಇವತ್ತು ಮಹಿಳೆ ಸತ್ತು ಹೋಗಿದ್ದಾರೆ. ಸತ್ತ ಮೇಲೂ ಅಯ್ಯೋ ಪಾಪ ಅನ್ನದೆ ಬರೋಬ್ಬರಿ 6 ಲಕ್ಷ ಬಿಲ್ ಮಾಡಿದ್ರು. ಹಣ ಕೊಟ್ಟಿಲ್ಲ ಅಂತ ಶವ ಕೊಡದೆ ಸತಾಯಿಸ್ತಿದ್ರು. News18 team ಹೋದ್ಮೇಲೆ 1 ಲಕ್ಷ ಹಣ ಕಟ್ಟಿಸ್ಕೊಂಡು ಶವ ಹಸ್ತಾಂತರಿಸಿದ್ರು. ಸೋಂಕಿತರ ಪಾಲಿಗೆ ರಾಯಚೂರಿನ ಒಪೆಕ್ ಆಸ್ಪತ್ರೆ ನರಕವಾಗ್ತಿದೆ. ಆಕ್ಸಿಜನ್ ಬೆಡ್ ಸಿಗದೆ ಒಪೆಕ್ ಆಸ್ಪತ್ರೆ ಮುಂದೆ ಸೋಂಕಿತರು ಒದ್ದಾಡ್ತಿದ್ದಾರೆ. ಎಷ್ಟೇ ಅಂಗಲಾಚಿದ್ರು, ಎಷ್ಟೇ ಮನವಿ ಮಾಡಿದ್ರು ಅಲ್ಲಿನ ಸಿಬ್ಬಂದಿ ಅಡ್ಮಿಟ್ ಮಾಡಿಕೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆ ಸಂತೆಮರನಹಳ್ಳಿ ಕೋವಿಡ್ ಆಸ್ಪತ್ರೆಯಲ್ಲಿ ಸರಿಯಾದ ಊಟ ತಿಂಡಿ ಸಿಗ್ತಿಲ್ವಂತೆ. ಪೌಷ್ಟಿಕ ಆಹಾರದ ನೆಪದಲ್ಲಿ ಎರಡೇ ಎರಡು ಇಡ್ಲಿ ಕೊಡ್ತಾರೆ, ಸರಿಯಾದ ಟೈಮ್ಗೆ ಊಟ ಕೊಡಲ್ಲ ಅನ್ನೋದು ಆರೋಪ. ಇನ್ನೊಂದು ಕಡೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ನವೋದಯ ವಿದ್ಯಾಲಯದಲ್ಲೂ ಸರಿಯಾದ ತಿಂಡಿ ಊಟ ಸಿಗ್ತಿಲ್ವಂತೆ. ಕೇರ್ ಸೆಂಟರ್ ಹೊರಗೆ ಸೋಂಕಿತರು ಪ್ರತಿಭಟಿಸಿದ್ರು.
ಇನ್ ಎನಿ ಕೇಸ್ ನಮ್ಮ ಟೀಮ್ಗೆ ಡೈರೆಕ್ಷನ್ ಎಲ್ಲ ನಾವೇ ಕೊಟ್ಟಿದ್ದೀವಿ ದಟ್ ಈ ಥರ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೂಡ ಆಗಬಾರ್ದು, ಎಲ್ಲ ಸ್ವಲ್ಪ ತುಂಬ ಕೇರ್ಫುಲ್ ಆಗಿ ಚೆನ್ನಾಗಿ ಎಲ್ಲ ನೋಡ್ಕೋಬೇಕಾಗತ್ತೆ. ಸಣ್ಣ ಪುಟ್ಟ ಬಂದರೆ ಅದನ್ನೇ ಮತ್ತೆ ಸರಿಪಡಿಸಿ.
ವಿಜಯಪುರದಲ್ಲಿ ಗರ್ಭಿಣಿ ಮಹಿಳೆಗೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಹತ್ತಾರು ಆಸ್ಪತ್ರೆಗೆ ಅಲೆದಾಡಿದ್ರೂ ಚಿಕಿತ್ಸೆ ಸಿಗಲಿಲ್ಲ. ಕೊನೆಗೆ ವಿಜಯಪುರ ಜಲನಗರದ ಸಂಜೀವ್ ಹೆರಿಗೆ ಆಸ್ಪತ್ರೆ ವೈದ್ಯರು ಹೆರಿಗೆ ಮಾಡಿಸೋಕೆ ಮುಂದಾದ್ರು. ಅಷ್ಟರಲ್ಲೇ ಮಗುವಿನ ಕಾಲು ಹೊರಗೆ ಬಂದಿತ್ತು. ಕರುಳಬಳ್ಳಿ ಸುತ್ತಕೊಂಡು ಸತ್ತು ಹೋಗಿತ್ತು. ಕೊನೆಗೆ ವೈದ್ಯರು ಮಗುವನ್ನ ತೆಗೆದು ತಾಯಿ ಜೀವ ಉಳಿಸಿದ್ರು.
ಏನ್ ಮಾಡ್ಲಿ ಅಪ್ಪ?
ಸೂಪರ್ ಸ್ಪ್ರೆಡರ್ ಹಳ್ಳಿಗಳೇ ಟಾರ್ಗೆಟ್. ನೋವು, ನರಳಾಟ, ಸಾವುಗಳು ಗ್ರಾಮೀಣ ಪ್ರದೇಶಗಳಲ್ಲೇ ಹೆಚ್ಚಾಗ್ತಿವೆ. ಹಳ್ಳಿ ಹಳ್ಳಿಗೂ ಕೊರೋನಾ ಹರಡಿದೆ. ಮೈಸೂರು ಜಿಲ್ಲೆಯ ಸರಗೂರು ಭಾಗದಲ್ಲಿ ಕೊರೋನಾ ಕೇಕೆ ಹಾಕ್ತಿದೆ. RTPCR ಟೆಸ್ಟ್ನಲ್ಲಿ 100ಕ್ಕೆ 80 ಮಂದಿಗೆ ಸೋಂಕು ತಗುಲಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕೂಲಂಬಿ ಗ್ರಾಮದಲ್ಲಿ 45 ಜನರಿಗೆ ಸೋಂಕು ಬಂದಿದೆ.
ಮನೆಗಳಲ್ಲಿ ವ್ಯವಸ್ಥೆಗಳು ಇಲ್ದಿರ ಇರೋದ್ರಿಂದ ಇವತ್ತು ಅದು ಹರಡ್ತಾ ಇದೆ. ಅದಕ್ಕೆ ಕಡ್ಡಾಯವಾಗಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದ ವಲಯ ಅಂತ ನಾವೇನು ಗುರುತಿಸಿದ್ದೀವಿ ಅದನ್ನ ಉಪಯೋಗ ಮಾಡಬೇಕು. ಕೋವಿಡ್ ಪಾಸಿಟಿವ್ ಬಂದಿರತಕ್ಕಂಥವರನ್ನ ಕಡ್ಡಾಯವಾಗಿ ಅವರಿಗೆ ಮನೆಗಳಲ್ಲಿ ಪ್ರತ್ಯೇಕವಾದಂಥ ಕೋಣೆ ಮತ್ತು ಶೌಚಾಲಯ ಇಲ್ದಿರ ಇದ್ರೆ ಅಂಥವರನ್ನ ಕಡ್ಡಾಯವಾಗಿ ನಗರ ಪ್ರದೇಶ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಇವರನ್ನ ನಾವು ಕೋವಿಡ್ ಕೇರ್ ಸೆಂಟರ್ಸ್ ಅಲ್ಲಿ ಇಡಬೇಕು ಅಂತೇಳಿ ಒಂದು ಸ್ಪಷ್ಟವಾದಂತಹ ನಿರ್ಧಾರ ಮತ್ತು ಆದೇಶವನ್ನು ನಾವು ಮಾಡಿದ್ದೇವೆ.
ಇಷ್ಟೆಲ್ಲ ಆಗ್ತಿದ್ರೂ ಜನ ಮಾತ್ರ ಬುದ್ಧಿ ಕಲಿತಿಲ್ಲ. ಲಾಕ್ಡೌನ್ ಆಗಿದ್ರೂ ಜನ ಓಡಾಡ್ತಾನೆ ಇದ್ದಾರೆ. ರಾಯಚೂರು, ಕೊಪ್ಪಳ, ಚಾಮರಾಜನಗರದಲ್ಲಿ ಜನ ಓಡಾಡ್ತಾನೆ ಇದ್ದಾರೆ. Bureau report, News18 Kannada.
Cyclone ತೌಕ್ತೆಯಿಂದಾಗಿ ಕರಾವಳಿ ಜಿಲ್ಲೆ.